ಪನ್ನೀರ್ ಮಾಡೋದು ತೋರ್ಸಿನಿ, ಪನ್ನೀರ್ ಮಸಾಲ ಮಾಡೋದು ತೋರಿಸ್ಲಿಲ್ಲ ಅಂದ್ರೆ ಹೆಂಗೆ? ಪನ್ನೀರ್ ಅಂದ್ರೆ ನನ್ನ ಸಣ್ಣ ಮಗಗ ನನಗೆ ಅಷ್ಟು ಫೇವ್ರೇಟ್. ನಮ್ಮ ಮನ್ಯಾಗ ಅಷ್ಟು ಪ್ರೀತಿ ಮಾಡ್ತೀವಿ ನಾವು. ಪ್ರೋಟೀನ್ ಅಂಶ ಅಂತೂ ಇದ್ರಾಗ ರಿಚ್ ಆಗಿ ಸಿಗ್ತೈತಿ. ಇದ್ರಾಗ ಹೆಲ್ತ್ ಬೆನಿಫಿಟ್ಸು ಸೂಪರ್ ಆಗೈತಿ. ನಮ್ಮ ಉತ್ತರ ಕರ್ನಾಟಕದ ಚಪಾತಿ ನಾವು ಯಾವ ಥರ ತೆಳುವಾಗಿ ಮಾಡ್ತೀವಿ ನೋಡ್ರಿ. ಇದ್ರ ರೆಸಿಪಿ ನೀವು ಕೊನೆವರೆಗೂ ನೋಡಿದ್ರೆ ಮಿಸ್ ಆಗಂಗಿಲ್ಲ. ನೋಡ್ರಿ, ನನ್ನ ಕೈ ಕಾಣೋಂಗ ಚಪಾತಿ ಹೆಂಗೆ ತೆಳ್ಳಗೆ ಮಾಡಿವಿ ಅಂತೇಳಿ. ನೀವು ಕೊನೆವರೆಗೂ ವಿಡಿಯೋ ನೋಡಿದ್ರೆ ಎಲ್ಲ ರೆಸಿಪಿನೂ ನಿಮಗೆ ಕರೆಕ್ಟಾಗಿ ಗೊತ್ತಾಕೈತಿ. ಬರ್ರಿ ಶುರು ಮಾಡೋನು.
ಸುಂದ್ರು ಸೌತೆಕಾಯಿ ಬಾ, ಸೌತೆಕಾಯಿ ಹೇಳಿ ತಗೋಮ್ಮ.
ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಿಮಗೆ ಪನ್ನೀರ್ ಕಾಜು ಮಸಾಲ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಭಾಳ ಸಿಂಪಲ್ ರೆಸಿಪಿ ಇದು, ಕ್ವಿಕ್ ಆಗಿ ಮಾಡ್ಕೋಬೋದು. ಹೆಂಗೆ ಮಾಡೋದು ಅಂತ ಹೇಳಿ ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಇದಕ್ಕೆ ಏನೇನು ಬೇಕಂತ ಹೇಳಿ ನೋಡ್ಕೊಂಡು ಬರ್ರಿ. ಈಗ ಒಂದ ಒಂದು ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ, ಆಮೇಲೆ ಜವಾರಿ ಬೆಳ್ಳುಳ್ಳಿ ಒಂದು ತೊಗೊಂಡಿನಿ. ನೀವು ಯಾವ ಬೆಳ್ಳುಳ್ಳಿ ಆದರೂ ತೊಗೋಬೋದು. 1 ಇಂಚ ಶುಂಠಿ ತೊಗೊಂಡಿನಿ ನಾನು. ಹಂಗೆ ಒಂಚೂರು ಗೋಡಂಬಿ ತೊಗೊಂಡಿನಿ ಗ್ರೇವಿಗೆ, ಮತ್ತು ಬಿರಿಯಾನಿಯಲ್ಲಿ ಮೆಣಸಿನಕಾಳು, ಆಮೇಲೆ ಒಂದು ಇಂಚು ಶುಂಠಿ, ಒಂದು ಲವಂಗ, ಒಂದು ಏಲಕ್ಕಿ, ಒಂದು 4 ಲವಂಗ ತೊಗೊಂಡಿನಿ. ಒಂಚೂರು ಕಸೂರಿ ಮೇಥಿ ಬೇಕು, ಆಮೇಲೆ ತೋರಿಸ್ತೀನಿ ನಿಮಗೆ ಮತ್ತೆ ನಾನು. ಹಂಗೆ 2 ಟೊಮೆಟೊ, ಒಂದು 3 ಈರುಳ್ಳಿ ತೊಗೊಂಡಿನಿ. ಬೆಂಗಳೂರು ಟೊಮೆಟೊ ಆದ್ರೆ ಒಂದು 4 ತೊಗೋಬೋದು, ಹುಳಿ ಟೊಮೆಟೊ ಆದ್ರೆ 2 ಸಾಕ. ಮತ್ತು ಪನ್ನೀರ್ ತೊಗೊಂಡಿನಿ. ಪನ್ನೀರ್ ಮಾಡಕ್ಕೆ, ಪನ್ನೀರ್ ಕಾಜು ಮಸಾಲ ಮಾಡಕ್ಕೆ ಪನ್ನೀರ್ ಬೇಕು, ಆಮೇಲೆ ಕಾಜುನೂ ಬೇಕು. ಇವಾಗ ಇದನ್ನ ಪಟ ಪಟ ಅಂತ ಕಟ್ ಮಾಡ್ಕೊಂಡ್ಬಿಡೋನು. ಈರುಳ್ಳಿ ನಾನು ಸ್ವಚ್ಛವಾಗಿ ಈರುಳ್ಳಿನ ಕ್ಲೀನಾಗಿ ತೊಳೆದೀನಿ, ಹಂಗೆ ಟೊಮೆಟೊನು ತೊಳೆದೀನಿ. ನೀವು ಫಸ್ಟನ ತೊಳೆದಿಟ್ಕೊಂಡ್ಬಿಡುತ್ತೆ ಬರ್ರಿ, ಯಾಕಂದ್ರೆ ಮಾಡುವಾಗ ಈಸಿ ಆಗಿಬಿಡ್ತೈತೆ ಪಟ ಪಟ. ಈ ಥರ ಸೊಪ್ಪಿ ಸುರಿದನ ತೊಳ್ಕೊಂಡ್ಬಿಟ್ಟಿರ್ತೀನಿ ನಾನು, ಯಾಕಂದ್ರೆ ಮ್ಯಾಲ ಅದು ಏನಾರ ಬ್ಲ್ಯಾಕ್ ಕಲರ್ ಬಂದಿರ್ತೈತಲ್ಲ ಈರುಳ್ಳಿಗೆ, ಅದೆಲ್ಲಾನು ಕ್ಲೀನ್ ಆಕೈತಿ ಈ ಥರ ತೊಳ್ಕೊಳ್ಳೋದ್ರಿಂದ. ರಫ್ ಆಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಈ ಹುಳಿ ಟೊಮೆಟೊ ಒಳಗಿನ ಬೀಜ ಎಲ್ಲ ತಕೊಂಡ್ಬಿಡ್ಬೇಕು ನೀವು, ಯಾಕಂದ್ರೆ ಗ್ರೇವಿ ಒಂಚೂರು ಹುಳಿ ಬಂದ್ಬಿಡ್ತೈತೆ ಅದು. ಬೆಂಗಳೂರು ಟೊಮೆಟೊ ಅಥವಾ ಮೈಕೋ ಟೊಮೆಟೊ ಇದ್ರೆ ನಮಗೇನು ಇದಿರಂಗಿಲ್ಲ, ಟೇಸ್ಟ್ ಚಲೋನ ಬರ್ತೈತೆ ಅದೂನು. ಇದೊಂಚೂರು ಹುಳಿ ಬರ್ತೈತಿ, ಅದಕ್ಕಾಗಿ ನಾನು ಹುಳಿ ಎಲ್ಲ ಇದ್ರೊಳಗಿನ ಪಲ್ಪ್ ಎಲ್ಲ ಹುಳಿ ತಕೊಳಕತ್ತೀನಿ, ಬೀಜ ಮತ್ತು ಅದು ಎಲ್ಲ. ಇವಾಗ ಇದನ್ನು ರಫ್ ಆಗಿ ಕಟ್ ಮಾಡ್ಕೊಂಡ್ಬಿಡೋನು. ಇಷ್ಟ ರೆಡಿ ಮಾಡ್ಕೊಂಡ್ಬಿಟ್ರೆ ನಿಮ್ ಫಸ್ಟ್ ಮಸಾಲ ರೆಡಿ ಆಗಿಬಿಡ್ತೈತಿ. ಭಾಳ ಈಸಿ ಐತಿ ಮಾಡೋದು. ಪನ್ನೀರ್ ಮಸಾಲ ಮಾಡ್ಬೇಕಂದ್ರೂ ಭಾಳ ಲೇಟ್ ಆಕತಿ, ಹೆಂಗೆ ಅದು ಎಲ್ಲ ತಲೆನ್ ತೆಗೆದು ಬಿಡ್ರಿ. ಕ್ವಿಕ್ ಆಗಿ ಮಾಡ್ಕೋಬೋದು. ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಮೊದ್ಲಿಗೆನ ನಾನು ಒಂದು ದಿಪ್ಪ ಕಡಾಯಿ ಇಟ್ಕೊಂಡಿನಿ, ಯಾವ ಕಡಾಯಿ ಆದ್ರೂ ಇಟ್ಕೋಬೋದು. ಇದಕ್ಕೆ ಒಂಚೂರ ಒಂದ ಸ್ಪೂನ್ ಎಣ್ಣೆ ಹಾಕೋಬೇಕು ನಾವು. ಫಸ್ಟಿಗೆ ಮಸಾಲೆ ಹುರ್ಕೊಳಕ್ ಭಾಳ ಎಣ್ಣೆ ಹಾಕೋಬಾರ್ದು. ನಾವು ಬಳಸೋದು ಗಾಣದ ಎಣ್ಣೆ. ಮೊದಲು ನಾನು ಎಣ್ಣೆ ಒಂಚೂರು ಹಾಕೊಂಡ, ನೀವು ಅಷ್ಟು ಮಸಾಲ ತೊಗೊಂಡಿದ್ನೆಲ್ಲ ಗೋಡಂಬಿ ಸಮೇತ, ಇವನ್ನ ಹಾಕೊಂಡ ಒಂಚೂರು ಫ್ರೈ ಮಾಡ್ಕೊಂಬಿಡೋಣ ಫಸ್ಟ್. ಒಂಚೂರು ಇವು ಗೋಡಂಬಿ ಎಲ್ಲ ಫ್ರೈ ಆಗಬೇಕು. ಫ್ರೈ ಆದ ತಕ್ಷಣ ನಾವು ಮೊದಲಿಗೆನ ಹಸಿ ಮೆಣಸಿನಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇವನ್ನೆಲ್ಲಾನು ಹಾಕೋಬೇಕೀಗ. ಇವನು ಒಂಚೂರು ಫ್ರೈ ಮಾಡ್ಕೊಂಡ ಆಮೇಲೆ ಈರುಳ್ಳಿ ಹಾಕೋಬೇಕು.
ನೀವು ಯಾರ್ಯಾರು ಯಾವ ಥರ ಪನ್ನೀರ್ ಮಸಾಲ ಮಾಡ್ತೀರ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕೊಳ್ಳೋನು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಒಂಚೂರು ಹುರ್ಕೋಬೇಕು ಅವನ್ನ. ಅಂದ್ರೆ ಜಾಸ್ತಿ ಈರುಳ್ಳಿ ಇರ್ತಲ್ಲ, ಒಂದು ಸ್ವಲ್ಪ ಟೈಮ್ ತಗೋತೈತಿ ಹುರಿಯಾಕ, ಒಂದು 5 ನಿಮಿಷ ಟೈಮ್ ತಗೋತೈತಿ. ಇದನ್ನ ಹುರ್ಕೊಂಡಾದ ನಂತರ ಇವಾಗ ಟೊಮೆಟೊ ಹಾಕೊಳ್ಳೋಣ. ಇದಕ್ಕೆ ಟೊಮೆಟೊನು ಸಾಫ್ಟ್ ಆಗಬೇಕು. ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗ್ಬೇಕಾದ್ರೆ ನೀವು ಅರಿಶಿನ ಪುಡಿಯಾರ ಹಾಕೋಬೋದು, ಇಲ್ಲಾಂದ್ರೆ ಒಂಚೂರು ಉಪ್ಪರ ಹಾಕೊಂಡ ನೀವು ಚಲೋ ತಂಗ ಹುರ್ಕೋಬೇಕು. ದಿಪ್ ಕಡ ಇದ್ರೆ ಚಲೋ ತಂಗ ಹುರಿತಾವು. ತೆಳು ಬೋಗಾನಿ ಒಳಗೆ ಅಥವಾ ನೀವು ಬುಟ್ಟಿ ಆ ಟೈಪ್ ಒಳಗೆ ಮಾಡಿದ್ರೆ ಅದು ಸ್ವಲ್ಪ ಹೊತ್ಕೊಂಡ್ಬಿಡ್ತೈತಿ. ಅದಕ್ಕಾಗಿ ಈ ಥರ ದಿಪ್ಪ ಅಂತ ತೊಗೊಂಡ್ರೆ ನಿಮ್ದು ನೀಟಂಗೆ ಬೇಯ್ತೈತಿ. ಅದು ಏನೋ ಕುಕ್ ಮಾಡಿದ್ರು ನಮ್ದು ಅಡಿಗೆ ಚಲೋ ತಂಗ ಬೈತೈತಿ. ಇವಾಗ ಅರಿಶಿನ ಪುಡಿ ಹಾಕೊಂಡು ಸ್ವಲ್ಪ ನಾನು ಈರುಳ್ಳಿ ಮತ್ತು ಟೊಮೆಟೊ ಸಾಫ್ಟ್ ಆಗಬೇಕು, ಒಂಚೂರು ಮುಚ್ಚಿಟ್ಬಿಡ್ತೇನೆ. ಈ ಮುಚ್ಚಿಟ್ಟಾಗ ಏನಾಕತಿ, ಸ್ವಲ್ಪ ಸಾಫ್ಟಾಗಿ ನೀಟಂಗೆ ಬರ್ತೈತಿ. ಇವಾಗ ಇದನ್ನ ಫುಲ್ ಆರಿಸೆ ತಣ್ಣಗೆ ಮಾಡಕ್ಕೆ ಬಿಡ್ಬೇಕು. ಇದನ್ನ ಪೂರ್ತಿ ಕಂಪ್ಲೀಟ್ ಆರ್ಬೇಕಿದು. ಇದನ್ನ ನಾವು ತಣ್ಣಗೆ ಆದಿಂದ ಗ್ರೇವಿ ಮಾಡ್ಕೋಬೇಕು ನಾವು. ಇದ್ರ ಮಿಕ್ಸರ್ ಒಳಗೆ ಹಾಕಿ ಈ ಆರು ಹುಡ್ದನ ನಾನು ಹಿಟ್ಟು ಕಲಸ್ಕೊಂಡ್ಬಿಡ್ತೇನೆ, ಗೋಧಿ ಹಿಟ್ಟ. ಇದ್ರ ಜೊತೆ ತಂದೂರಿ ಕಾಂಬಿನೇಷನ್ ಸಖತ್ ಇರ್ತೈತಿ. ನಾವು ಮೈದಾ ಹಿಟ್ಟ ತಿನ್ನೋದು ಭಾಳ ಕಡಿಮೆ, ಅದಕ್ಕಾಗಿ ನಾನು ಚಪಾತಿ ಮಾಡಿ ತೋರ್ಸಾಕ್ತೀನಿ ಇವತ್ತ. ಚಪಾತಿ ಅಂತೂ ಭಾಳ ಸ್ಪೆಷಲ್, ಉತ್ತರ ಕರ್ನಾಟಕದ ಪದರ ಚಪಾತಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರ್ಸಾಕ್ತೀನಿ ಇವತ್ತ. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಇವಾಗ ನಾವು ಇದನ್ನ ಮಿಕ್ಸರ್ಗೆ ಹಾಕೊಂಡು ನಾವು ಗ್ರೇವಿ ಮಾಡ್ಕೊಳ್ಳೋನು. ಫೈನ್ ಪೇಸ್ಟಾಗಿ ನಾವು ಮಾಡ್ಕೋಬೇಕು ಇದನ್ನ. ಇದನ್ನ ಫೈನ್ ಇನ್ನೊಂಚೂರು ಸುಡಾಕ್ತೈತಿ, ನಾ ಆಮೇಲೆ ಪೇಸ್ಟ್ ಮಾಡ್ಕೋತೀನಿ ಇದನ್ನ. ಇವಾಗ ನಿಮಗೆ ಪೇಸ್ಟ್ ಮಾಡ್ಕೊಂಡ ನಂತರ ನಾನು ಈಗ ಪನ್ನೀರ್ ಮಸಾಲ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ನಿಮಗೆ. ಬರ್ರಿ. ಈಗ 2 ಟೇಬಲ್ ಸ್ಪೂನ ಎಣ್ಣೆ ಹಾಕೊಳ್ಳೋನು. ನಾವು ಬಳಸೋದು ಗಾಣದ ಎಣ್ಣೆ. ದಯವಿಟ್ಟು ರಿಫೈನ್ಡ್ ಎಲ್ಲ ಬಳಸಕ್ಕೆ ಹೋಗ್ಬೇಡ್ರಿ, ಆದಷ್ಟು ಗಾಣದ ಎಣ್ಣೆನ ತಿನ್ರಿ. ಗಾಣಕ್ಕೆ ಹೋಗಿ ನೀವು ಹುಡ್ಸ್ಕೊಂಬಂದ್ರು ನಿಮ್ಗೆ ಅನುಕೂಲ ಇದ್ರೆ ಮಾಡ್ಕೋಬೋದು ನೀವು. ಎಣ್ಣೆದ ಇರೋದ ಮೇನ್ ಹೆಲ್ತ್ ನಮ್ಗೆ ಇರೋದು, ಅದರಿಂದನ. ಇವಾಗ ನಾನು ಇದು ಗ್ರೇವಿ, ಇದು ಸಾರಿ, ಬಾಯಿಗೆ ಸಿಗ್ಬೇಕಲ್ಲ ಒಂದೊಂದು ನಮ್ಮ ಕಾಜು, ಅದನ್ನು ಕಾಜು ಫ್ರೈ ಮಾಡ್ಕೊಳಕತ್ತೀನಿ. ಒಂಚೂರು ಗ್ರೇವಿ ಒಳಗೂ ಹಾಕೀನಿ, ಒಂಚೂರ ಈ ಫ್ರೈನು ಮಾಡ್ಕೊಳಕತ್ತೀನಿ ನಾನು. ಫ್ರೈ ಮಾಡಿ ನಾವು ಇದು ಕಲರ್ ಬಂದ ತಕ್ಷಣ ತಕೊಂಡ್ಬಿಡೋನು. ಇದನ್ನ ತಕ್ಕೊಂಡ ಇದಾದ ನಂತರ ನಾವು ಪನ್ನೀರ್ ಫ್ರೈ ಮಾಡ್ಕೊಳ್ಳೋನು. ಒಂಚೂರು ಮಾಡ್ಕೊಲಿಲ್ಲ ಅಂದ್ರೂ ನಡಿತೈತಿ, ಮಾಡ್ಕೊಂಡ್ರು ನಡಿತೈತಿ. ನಿಮಗೆ ಯಾವ್ದು ಇಷ್ಟ ಹಂಗೆ ಮಾಡ್ಕೋರಿ, ಹಂಗಾನು ಬಿಟ್ರೆ ನಡಿತೈತಿ. ನಾವು ಒಂಚೂರು ಪನ್ನೀರ್ ಬೇಯಿಸ್ಕೊಂಡ್ಬಿಡ್ತ್ರು ಇನ್ನೂ ರುಚಿ ಚೆನ್ನಾಗಿರ್ತೈತಿ, ಇನ್ನೂ ಟೇಸ್ಟಾಗಿರ್ತೈತಿ. ಈ ಥರ ಪನ್ನೀರ್ ಒನ್ ಬೈ ಒನ್ ಇಟ್ಕೊಂಡ ಅವನ್ನ ಟರ್ನ್ ಮಾಡ್ಕೋತಾರ ನಾವು ಬೇಯಿಸ್ಕೋಬೇಕು. ಅದ ಆಯಿಲ್ ಒಳಗನ ನಾನು ಪನ್ನೀರ್ ಮಸಾಲನು ಮಾಡ್ತೇನೆ. ಆಯಿಲ್ ಜಾಸ್ತಿ 2 ಟೇಬಲ್ ಸ್ಪೂನ್ ಯಾಕೆ ಹಾಕೊಂಡೇನಂದ್ರ ಎಲ್ಲದಕ್ಕೂ ಪನ್ನೀರ್ ಮತ್ತು ಗೋಡಂಬಿ ಎಲ್ಲಾನು ಫ್ರೈ ಮಾಡ್ಕೊಂಡಾತು. ಅದ್ರೊಳಗೆ ಎಷ್ಟು ಆಯಿಲ್ ಉಳ್ದಿರ್ತೈತಿ ಅದ್ರೊಳಗನ ನಾನು ಮಸಾಲ ಮಾಡಿಬಿಡ್ತೇನೆ. ಆದಷ್ಟು ಆಯಿಲ್ ಕಡಿಮೆ ತಿನ್ರಿ, ಎಷ್ಟು ಸಾಧ್ಯಕತ್ತೆ ಅಷ್ಟು ಆಯಿಲ್ ಕಡಿಮೆ ತಿನ್ರಿ, ಒಳ್ಳೆ ಆಯಿಲ್ ತಿನ್ರಿ. ಆದ್ರ ಇವಾಗ ಇದನ್ನ ಸಾವಕಾಶವಾಗಿ ಫ್ರೈ ಮಾಡ್ಕೊಳ್ಳೋಣ ನಾವು. ಪನ್ನೀರ್ ಸಾಫ್ಟ್ ಇರ್ತಾವಲ್ಲ, ಒಂಚೂರು ಈ ಥರ ಫ್ರೈ ಮಾಡಿದಾಗ ನಮ್ಗೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಸಿಗ್ತಾವ ಬಾಯಿಗೆ, ಟೇಸ್ಟ್ನು ಚಲೋ ಇರ್ತೈತಿ. ಈ ಥರ ಇದನ್ನ ತಕೊಂಬಿಡೋಣ. ಈಗ ನೀಟಂಗೆ ಆಯಿಲೆಲ್ಲ ಬಸ್ಕೊಂಡ ತಕೊಂಬಿಡ್ರಿ. ಹೊಸ್ದಾಗಿ ಯಾರ ನನ್ನ ಚಾನಲ್ ನೋಡಾಕ್ತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಹಂಗ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮಗೆ ಏನ್ರ ಇದ್ರಾಗ ಹೇಳ್ಬೇಕು ಅನಿಸ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಒಂಚೂರು ಕೆನಿನೂ ತಕ್ಕೊಂಡು ಇಟ್ಕೊಳ್ಳೋನು, ಲಾಸ್ಟಿಗೆ ಹಾಕಕ್ ಬೇಕು ನಮ್ಗೆ. ಇದನ್ನ ಕೆನಿ ತಕ್ಕೊಂಡು ನನಗೆ ನಿನ್ನಿದು ಒಂದು ಸ್ವಲ್ಪ ಇತ್ತು, ಇವತ್ತಿಂದ ಒಂಚೂರು ತೊಗೊಂಡಿನಿ. ತೊಗೊಂಡು ಚಲೋ ತಂಗೆ ಬೀಟ್ ಮಾಡ್ಕೋಬೇಕು. ಹೊರಗಿನ ಕ್ರೀಮ್ ಎಲ್ಲ ತರೋಕ್ಕಿಂತ ನಮ್ಮ ಮನೆ ಒಳಗಿನ ಕ್ರೀಮನ್ನ ಈ ಥರ ರೆಡಿ ಮಾಡ್ಕೊಳ್ಳೋದು ಇನ್ನೂ ಬೆಸ್ಟ್ ಇರ್ತೈತೆ ಅದು. ಹೊರಗಿಂದ ಯಾವುದು ಆದಷ್ಟು ಕಡಿಮೆ ತೊಗೊಂಬರ್ರಿ. ಪನ್ನೀರ್ ಸಹ ನಮ್ಮ ಮನ್ಯಾಗ ಮಾಡೋದು ತೋರ್ಸಿ ನಿಮ್ಗೆ. ನೋಡಿರ್ಲಿಲ್ಲ ಅಂದ್ರೆ ಆ ರೆಸಿಪಿ ಕಮೆಂಟ್ ಬಾಕ್ಸ್ನ್ಯಾಗ ಹಾಕಿರ್ತನೋ, ಅದನ್ನು ನೋಡ್ರಿ, ಚೆಕ್ ಮಾಡ್ಕೋರಿ. ಇಲ್ಲಾಂದ್ರೆ ನನ್ನ ಚಾನಲ್ಗೆ ಹೋದ್ರೆ ನಿಮ್ಗೆ ಸಿಕ್ಕ ಸಿಗ್ತೈತಿ. ಇವಾಗ ಇದನ್ನ ಚಲೋ ತಂಗ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಿಂದ ಒಂದು ಇವನ್ನಾಗೆ ನಿಮ್ಗೆ ಕ್ರೀಮ್ ಟೈಪ್ ಸಿಗ್ತೈತೆ ಅದು. ಹಂಗ ಕೆನಿ ಹಾಕೊಂಡ್ಬಿಟ್ರೆ ಅದಷ್ಟು ಸರಿ ಆಗಂಗಿಲ್ಲ. ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀವು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಡಾಗ ನಿಮಗೆ ಅದು ಕ್ರೀಮಿ ಟೆಕ್ಸ್ಚರ್ ಬರ್ತೈತಿ. ಆವಾಗ ನಾವು ರೆಡಿ ಮಾಡಿ ಇಟ್ಕೋಬೇಕು. ಇದೆಲ್ಲ ರೆಡಿ ಆಗೈತಿ. ಲಾಸ್ಟ್ ಹಾಕುವಂಥ ಇಂಗ್ರೀಡಿಯೆಂಟ್ ಇವೆಲ್ಲಾನು. ಇದಕ್ಕೆ ಈಗ ನಾವು ಪನ್ನೀರ್ ಮಸಾಲ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಕ್ವಿಕ್ಕಾಗೆ. ಈಗ ಮಿಕ್ಸಿಗೆ ಹಾಕಿ ಇಟ್ಕೊಂಡಿನ ಮಸಾಲ ಅದನ್ನೆಲ್ಲ ಅದ ಆಯಿಲ್ ಒಳಗನ ಈಗ ಖಾರ ಪುಡಿ ಹಾಕೊಳ್ಳೋನು. ಇದ್ರಾಗ ಗರಂ ಮಸಾಲನೂ ಐತಿ, ಖಾರದ ಪುಡಿನೂ ಐತಿ. ನಿಮ್ಮ ಕಡೆ ಬರೀ ಖಾರದ ಪುಡಿ ಇದ್ರೆ ಹಾಕೋರಿ, ಆಮೇಲೆ ಗರಂ ಮಸಾಲ ಲಾಸ್ಟಿಗೂ ಹಾಕೋಬೋದು ನೀವು. ನಮ್ದು ಉತ್ತರ ಕರ್ನಾಟಕ ಕಡೆ ನಾವು ಎರಡು ಮಿಕ್ಸ್ ಮಾಡಿನ ಕುಟ್ಟಿಸಿಟ್ಟಿರ್ತೀವಲ್ಲ, ಹಾಗಾಗಿ ನಾನು ಇದ್ರಾಗ ಈರುಳ್ಳಿ ಬೆಳ್ಳುಳ್ಳಿ ಕೂಡಿಸ್ಲಾರ್ದು ಖಾರ ತೆಗೆದಿಟ್ಟಿರ್ತೀವಿ ನಾವು, ಅದನ್ನ ಹಾಕೊಂಡಿನಿ ನಾನು. ಇದನ್ನ ಸಿಮ್ನ್ಯಾಗ ಇಟ್ಟ ಮಾಡ್ಬೇಕು ನೀವು ಫಸ್ಟಿಗೆನ. ಖಾರದೆಲ್ಲ ಹೊತ್ಕೊಂಡ್ಬಿಡ್ತದ ಜೋರಿಟ್ಟು ಮಾಡಿದ್ರಂದ್ರ. ಅಲ್ಲಿ ಮೊದಲ ಪಾಯಿಂಟ್ ಅಲ್ಲೇ ಐತಿ. ಫಸ್ಟಿಗೆ ನೀವು ಸಿಮ್ನ್ಯಾಗ ಇಟ್ಕೊಂಡನ ಇದನ್ನ ಮಾಡ್ಕೋರಿ. ಫ್ರೈ ಮಾಡ್ಕೊಂಡ ಮಸಾಲ ಹಾಕೊಂಡ ಚಲೋ ತಂಗ ಫ್ರೈ ಮಾಡಿಬಿಡ್ರಿ ಒಂದ್ಸಲ. ಅದು ಫ್ರೈ ಆಗೋದು ಗೊತ್ತಾಕೈತಿ ನಿಮಗ, ಐಲಿ ಅಲ್ಲಿ ಎಲ್ಲ ಬಿಟ್ಕೋತತ್ಲೆ, ಅವಾಗ ನಿಮ್ಗೆ ಫ್ರೈ ಆಗಿದ್ದು ಗೊತ್ತಾಕೈತಿ. ಅವಾಗ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೋಬೇಕು. ಗ್ರೇವಿ ಯಾವ ಇದಕ್ಕೆ ಲಿಕ್ವಿಡ್ ಬೇಕು ನಿಮ್ಗೆ, ಜಾಸ್ತಿ ಲಿಕ್ವಿಡ್ ಬೇಕಾ ಕಡಿಮೆ ಬೇಕಾ ನೋಡ್ಕೊಂಡು ಹಾಕೋರಿ. ಇದು ಗ್ರೇವಿ ಅನ್ನಕ್ಕೂ ಬರ್ತೈತಿ, ನೀವು ಪನ್ನೀರ್ ಹಾಕೋಕ್ಕಿಂತ ಮುಂಚೆನ ಗ್ರೇವಿ ಅನ್ನಕ್ಕೂ ಬರ್ತೈತಿ. ಇದ್ರಾಗ ಜಾಸ್ತಿ ನೀರ್ ಹಾಕಿದ್ರ ಸಾಂಬಾರ್ ಅಂತೂ ಮಸ್ತ್ ಆಕತಿ. ಎಗ್ ಸಾಂಬಾರ್ ಇದೇ ಥರನೂ ಮಾಡ್ಕೋಬೋದು ನೀವು, ಮಸ್ತ್ ಟೇಸ್ಟ್ ಆಕತಿ. ಈಗ ನನಗೆ ಎಷ್ಟು ಬೇಕಷ್ಟು ಗ್ರೇವಿ ಮಾಡ್ಕೊಂಡಿನಿ. ಇದಕ್ಕೆ ಇನ್ನೊಂಚೂರು ನೀರು ಹಾಕೊಂಡ್ಬಿಡೋನು. ಯಾಕಂದ್ರೆ ನಾವು ಗೋಡಂಬಿ ಫ್ರೈ ಮಾಡಿ ಹಾಕಿರ್ತೀವಲ್ಲ, ಅದು ಇನ್ನೂ ತಿಕ್ಕಾಗಿ ಬರ್ತೈತಿ ನಮಗೆ. ಇನ್ನೊಂದು ಸ್ವಲ್ಪ ಕುದೀತಂದ್ರ ಇನ್ನ ನಮಗೆ ದಿಪ್ಪವಾಗಿ ಏನದು ಗ್ರೇವಿ ಚಲೋ ಬರ್ತೈತಿ. ಇಷ್ಟು ಮಾಡಿ ಒಂದು ಸ್ವಲ್ಪ ಕ್ಲೋಸ್ ಮಾಡ್ಕೊಂಡ್ಬಿಡೋನು. ಅದೊಂದು ಸ್ವಲ್ಪ ಒಂದ ನಿಮಿಷ ಕುದ್ರು ಸಾಕು. ಅದು ಈ ಥರ ಎಣ್ಣೆ ಎಲ್ಲ ಬಿಟ್ಕೊಂಡಿರ್ತೈತಲ್ಲ. ಆಯಿಲ್ ಕಡಿಮೆ ಹಾಕಿ ನಾನು, ನಿಮ್ಗೆ ಆಯಿಲ್ ಕಾಣಂಗಿಲ್ಲ ಅದು. ಇವಾಗ ಇದಕ್ಕೆ ಲಾಸ್ಟ್ನ್ಯಾಗ ಏನು ಹಾಕೋಣ ಅಂದ್ರೆ ಪನ್ನೀರ್ ಫ್ರೈ ಮಾಡಿದ್ದು ಆಮೇಲೆ ಗೋಡಂಬಿ ಹಾಕೊಂಡ್ಬಿಡೋನು.
ನೋಡಿದ್ರ ಇವಾಗನ ಬಾಯಾಗ ನೀರು ಬರ್ತಾವ ನನಗೆ, ಅಷ್ಟು ಟೇಸ್ಟ್ ಆಕತ್ತಿದು. ಈಗ ಇದನ್ನ ಚೂರು ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ನಾವು ಲಾಸ್ಟಿಗೆ ಏನು ಹಾಕೋದಪ್ಪ ಅಂದ್ರ ಇದನ್ನ ಕಸೂರಿ ಮೇಥಿ ಮತ್ತು ಕ್ರೀಮ್ ಹಾಕೊಳ್ಳೋನು. ಹಂಗ ರುಚಿಗೆ ತಕ್ಕಷ್ಟು ಉಪ್ಪುನು ಹಾಕೊಂಡ್ಬಿಡ್ಬೇಕು. ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ. ಇವಾಗ ಇದೊಂದು ಸ್ವಲ್ಪ ಕ್ರಷ್ ಮಾಡಿ ಹಾಕೊಳ್ಳೋನು. ಕಸೂರಿ ಮೇಥಿ ಸ್ವಲ್ಪ ಬಿಸಿ ಮಾಡಿ ಹಾಕೊಂಡ್ರು ನಡಿತೈತಿ. ಅದು ನಿಮ್ಮ ಕೈಯಾಗ ಕ್ರಂಚಿಗತ್ತೆ ಇತ್ತಂದ್ರ ಅದನ್ನ ಸ್ವಲ್ಪ ಕ್ರಂಚ್ ಮಾಡಿ ಹಾಕೋಬೇಕು. ಇವಾಗ ಇದನ್ನ ಇನ್ನೊಂದು ಚೂರು ಬೀಟ್ ಮಾಡಿ ಕ್ರೀಮ್ನ ಹಾಕೊಂಡ್ಬಿಡ್ತೇನೆ ನಾನು. ನೋಡ್ರಿ ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣಕತ್ತೈತಿ. ಆಲ್ಮೋಸ್ಟ್ ಎಲ್ಲ ನಮ್ಮದು ಮುಗೀತು ರೆಸಿಪಿ ಪನ್ನೀರ್ದು. ಚಪಾತಿ ಹೆಂಗೆ ಮಾಡೋದು ಅಂತೇಳಿ ನೋಡೋನು. ಇದಿಷ್ಟ ಮುಗಿಲಿ, ಇಷ್ಟ ಒಂದು 30 ಸೆಕೆಂಡ್ ಮಾಡಿ ನಾ ಆಫ್ ಮಾಡಿಬಿಡ್ಬೇಕು ನಾವು. ನಮ್ಮ ಕಡೆ ಚಪಾತಿ ಹೆಂಗೆ ಮಾಡ್ತೇವೆ ಅಂತೇಳಿ ತೋರಿಸ್ತೀನಿ ಬರ್ರಿ ಈಗ. ನಾನು ಮೊದಲಿಗೆ ಗೋಧಿ ಹಿಟ್ಟು ತೊಗೊಂಡೀನಿ. ಕೆಲವೊಬ್ರು ಜೋಳದ ಹಿಟ್ಟು ತೊಗೋತಾರ, ನಾನು ಗೋಧಿ ಹಿಟ್ಟು ತೊಗೊಂಡೀನಿ. ಆಮ್ಯಾಗ ಹಂಗೆ ಆಯಿಲ್ ತೊಗೊಂಡೀನಿ ಹಚ್ಚಾಕ ಚಪಾತಿಗೆ. ಎರಡು ಥರ ಚಪಾತಿ ತೋರಿಸ್ತಾನೆ ಇವತ್ತು ನಿಮ್ಗೆ. ಒಂದು ಪದರಿನ ಚಪಾತಿ ತೋರಿಸ್ತಾನೋ, ಹಂಗೆ ಮೂರು ಮೂಲಿ ಚಪಾತಿ ಆಯಿಲದು ಚಪಾತಿ ಹೆಂಗೆ ಮಾಡೋದು ಅಂತ ಅದನ್ನು ತೋರಿಸ್ತೇನೆ ನಿಮ್ಗೆ. ಪದರಿನ ಚಪಾತಿ ಅಂತೂ ಭಾಳ ಫೇಮಸ್ ನಮ್ಮ ಕಡೆ. ಮೂರು ಮೂಲಿ ಅಂತೂ ಎಲ್ಲರೂ ಮಾಡ್ತಾರೆ ಕಾಮನ್ ಆಗಿ ಅವನ್ನ. ಆದರೂ ಅವನು ಹೆಂಗೆ ಮಾಡ್ತಾನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾನ, ಹೆಂಗೆ ಮಾಡ್ತಾನ ಅನ್ನೋದು ತೋರಿಸ್ತೇನೆ ನಿಮ್ಗೆ. ಮೊದಲಿಗೆ ನಾನು ಉಳ್ಳಿ ಮಾಡಿ ಇಟ್ಕೊಂಡ್ಬಿಡ್ತೇನೆ. ಮೂರು ಮೂಲಿ ಚಪಾತಿಗೆ ಒಂದು ಸ್ವಲ್ಪ ದೊಡ್ಡ ಉಳ್ಳಿ ಬೇಕು. ಇದಕ್ಕೆ ಏನೈತಿ ಸಣ್ಣ ಸಣ್ಣ ಉಳ್ಳಿ ತೊಗೊಂಡ ನಾನು. ಎರಡು ಉಳ್ಳಿ ತೊಗೊಂಡ ಒಂದು ಉಳ್ಳಿ ಏನೈತಿ ಹಿಟ್ನಾಗ ಎದ್ಕೋಬೇಕು ಅದನ್ನ. ಈ ಥರ ಹಿಟ್ನಾಗ ಎದ್ಕೊಂಡ ಒಂದು ಸೈಡ್ ಆಯಿಲ್ ಹಚ್ಕೋಬೇಕು. ಹಚ್ಕೊಂಡ ಎರಡು ಅವನ್ನ ಪೇಸ್ ಟು ಪೇಸ್ ಹಾಕೊಂಡ ತೀಡ್ಬೇಕು ನಾವು. ತೀಡುದ್ರಾಗು ಭಾಳ ಸ್ಮೂತಾಗಿ ತೀಡ್ಬೇಕು, ಜಾಸ್ತಿ ಪ್ರೆಷರ್ ಹಾಕ್ಲಾರ್ದನ ತೀಡ್ಬೇಕಾಕತಿ. ಇವಾಗ ಈ ಥರ ನಾವು ಹಾಕೊಂಡಿವಲ್ಲ, ಈಗ ಒಂಚೂರು ಮ್ಯಾಲೆ ಎಣ್ಣೆ ಹಚ್ಕೊಂಡಿನಿ ನಾನು. ಹಂಗೆ ತಗಡಿಗೂ ಎಣ್ಣೆ ಹಚ್ಕೊಂಡಿನಿ. ಅದು ತೊಳೆದಿಟ್ಟಿರ್ತೀವಲ್ಲ, ಅದು ಸ್ವಲ್ಪ ಆಯಿಲ್ ಆಗ್ಬೇಕು, ಇಲ್ಲಾಂದ್ರೆ ಹತ್ಕೊಂಡ್ಬಿಡ್ತಾವ ಚಪಾತಿ. ಈ ಥರ ಒಂಚೂರು ಪ್ರೆಸ್ ಮಾಡ್ಕೊಂಡ ಈಗ ನಾವು ತೀಡುನು ಚಪಾತಿ. ಭಾಳ ದೊಡ್ಡೂನ ಮಾಡ್ತೀವಿ ನಾವು, ಸಣ್ಣ ಸಣ್ಣ ಮಾಡ್ಕೊಂಡ್ರ ಜಲ್ದಿ ಆಗಂಗಿಲ್ಲ ನಮ್ಮ ಚಪಾತಿ ಅಂತೇಳಿ ನಾವು ದೊಡ್ಡ ದೊಡ್ಡನ ಕಲ್ಕೊಂಡ್ಬಿಟ್ಟಿವಿ ಮಾಡೋದು. ಈ ಥರ ತಿಡ್ಕೋಬೇಕು ನೀವು ಫಸ್ಟ್. ತಿಡ್ಕೊಂಡು ನೀಟಂಗೆ ಎಳಿಬೇಕು ಈ ಥರ, ಭಾಳ ಪ್ರೆಷರ್ ಹಾಕ್ಬಾರ್ದು, ಅದು ಪದರ ಬಿಚ್ಚಬೇಕಂದ್ರೆ ನಿಮ್ಮದು. ನೀಟಂಗೆ ಈ ಥರ ಎಳ್ಕೋತ ಎಳ್ಕೋತನ ಬರ್ರಿ. ಚಲೋ ತಂಗೆ ಲಟ್ಟಿಸ್ಕೋಬೇಕು ಈ ಥರ ಶೇಪ್ ಬರುವಂಗ ಲಟ್ಟಿಸ್ಕೋರಿ. ಒಂದು ಕಡೆ ಸಣ್ಣ ಒಂದು ಕಡೆ ದಿಪ್ಪ ಕಾಣಬಾರ್ದು, ತೆಳುವಾಗಿ ಕಾಣಬಾರ್ದು. ನೀಟಂಗೆ ಇವನ್ನಾಗಿ ತಿಡ್ಕೋರಿ ಎಲ್ಲಾನು. ನೋಡ್ರಿ ಎಷ್ಟು ದೊಡ್ಡದಾದ ಚಪಾತಿ. ಇವಾಗ ಇದನ್ನ ತಗಡು ಸಮೇತನ ಎತ್ತಿ ನಾವು ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೋರಿ, ಯಾಕಂದ್ರೆ ದೊಡ್ಡದಾಗಿರೋದ್ರಿಂದ ನಿಮ್ಗೆ ಎತ್ತಿ ಹಾಕಾಕೂ ಬರಂಗಿಲ್ಲ. ಹಾಕೋರಿದ್ರೆ ಹಂಗೂ ಹಾಕ್ತಾರೋ, ನಾನು ಹಂಗೂ ಹಾಕ್ತನು. ಆದ್ರೆ ನಿಮ್ಗೆ ಇದೇ ಥರ ತೋರ್ಸಾಕತ್ತೀನಿ ಎತ್ತಿ ಹಿಂಗೆ ಹಾಕೋರಿ ಅಂತ ಹೇಳಿ. ದೊಡ್ಡ ತಿಳಿದಾಗ ಕೆಲವೊಬ್ರಿಗೆ ಎತ್ತಾಕ ಬರಂಗಿಲ್ಲ.
ಇದನ್ನು ಬೇಯಿಸಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಚಪಾತಿ ಬಂದೈತೆ ಅಂತ ಹೇಳಿ. ಹಂಗೆ ಇನ್ನು ಒನ್ ಬೈ ಒನ್ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ನಾನು. ಬೈಸೋದು ತೋರಿಸ್ಬೇಕಲ್ಲ ನಿಮಗೆ, ಅದಕ್ಕಾಗಿ ನಾ ತೋರ್ಸಾಕತ್ತೀನಿ. ಹೊಸದಾಗಿ ನನ್ನ ಚಾನಲ್ ಯಾರು ಏನು ನೋಡಕ್ಕೆ ಬಂದಿದ್ರಂದ್ರೆ ಇವತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಈ ರೆಸಿಪಿ ಇಷ್ಟ ಆದ್ರೆ ಗೊತ್ತಲ್ಲ ನಿಮಗೆ, ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇವಾಗ ಚಪಾತಿ ಬೇಯಿಸ್ಕೊಂಡದಾಗೈತಿ. ಇನ್ನು ಮೂರು ಮೂಲಿ ಚಪಾತಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮಗೆ. ಇದನ್ನು ಪದರನು ಬಿಚ್ಚಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಮಾಡೀನಿ ಅಂತೇಳಿ. ನನ್ನ ಕೈ ಕಾಣಿಸ್ತತಿ, ಅಷ್ಟು ತೆಳ್ಳಗಾಗೈತಿ ಚಪಾತಿ ನೋಡ್ರಿ. ಈ ಥರ ನಾವು ಒಂದು ಸ್ವಲ್ಪ ಬಡಿಬೇಕು, ಅದನ್ನು ಬಡದ ಈ ಥರ ಪದರ ಉಚ್ಕೋಬೇಕು ನೋಡ್ರಿ. ನನ್ನ ಕೈ ಕಾಣಿಸಾಕತ್ತಾವ ಅನ್ಕೊಂಡಿನಿ ನಿಮ್ಗೆ. ಈಗ ಇನ್ನೊಂದು ತೋರಿಸ್ತಾನೆ ಚಪಾತಿ ನಿಮಗೆ. ದೊಡ್ಡ ಉಳ್ಳಿ ಹಿಡ್ದ ಮೂರು ಮೂಲಿ ಚಪಾತಿ ಹೆಂಗೆ ಮಾಡ್ದಂತ ತೋರಿಸ್ತಾನೆ ಇವತ್ತು ನಿಮ್ಗೆ. ಒಂಚೂರು ಉಳ್ಳಿ ದೊಡ್ಡ ತೊಗೊಂಡಿನಿ ಇದನ್ನ. ಅವು ಎರಡು ತೊಗೊಂಡಿದ್ದೀವಲ್ಲ, ಎರಡು ಕೂಡ್ಸಿ ಒಂದು ಉಳ್ಳಿ ತೊಗೋಬೇಕು. ತೊಗೊಂಡು ಈ ಥರ ಒಂದು ಸ್ವಲ್ಪ ತೀಡ್ಕೊಂಡು ನಾವು ಹಿಟ್ಟನಾಗ ಎದ್ಕೋಬೇಕು. ಎದ್ಕೊಂಡ ಇದಕ್ಕೆ ಆಯಿಲ್ ಹಚ್ಕೋಬೇಕು ಸ್ವಲ್ಪ ಒಳಗೆ. ಇನ್ನೊಂಚೂರು ಮತ್ತೆ ಒಂದು ಫೋಲ್ಡ್ ಮಾಡ್ಕೊಂಡು ಮತ್ತೆ ಆಯಿಲ್ ಹಚ್ಕೋಬೇಕು. ಮತ್ತು ಮ್ಯಾಲೆ ಒಂಚೂರು ಆಯಿಲ್ ಹಚ್ಕೋಬೇಕು. ಈಗ ಫೋಲ್ಡ್ ಮಾಡ್ಕೊಂಡಿವಲ್ಲ, ಮೂರು ಮೂಲಿ ಟೈಪ್ ಕಾಣತ್ತಿಲ್ಲ ನಿಮ್ಗೆ. ಇದನ್ನ ರೌಂಡ್ ಮಾಡ್ಕೊಂಡ್ಬಿಡ್ತಾನೆ ಮತ್ತೆ ಮಡಚ್ಕೊಂಡು ಒಟ್ಟು ಮೂಲಿ ಮಡಚ್ಕೊಂಡು ಈ ಥರ ಮಡಚ್ಕೊಂಡ್ಬಿಡ್ತಾನು. ಮಡಚ್ಕೊಂಡು ಇದನ್ನ ನೀಟಾಗಿ ತೀಡ್ಕೊಂಡ್ಬಿಟ್ರೆ ಮೂರು ಮೂಲಿ ಚಪಾತಿ ರೆಡಿ ಆಕತಿ. ಪದರ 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 ಬರ್ತಾವ ಒಳಗೆ. ಬಿಸಿ ಬಿಸಿ ತಿನ್ನಾಕು ಅಷ್ಟು ಟೇಸ್ಟ್ ಇರ್ತಾವು. ಇದನ್ನೊಂದು ನಿಮ್ಗೆ ಪದರ ಉಚ್ಚಿ ತೋರಿಸ್ತಾನು ಹೆಂಗಾಗೈತೆ ಅಂತ ಹೇಳಿ. ಈಗ ಒಂದು ತೋರ್ಸಿನಿ ಈಗ ಆಲ್ರೆಡಿ. ನೋಡ್ರಿ ನೋಡ್ರಿ ಎಷ್ಟು ನೀಟಾಗಿ ಎಷ್ಟು ತೆಳ್ಳಗೆ ಬಂದೈತಿ ನೋಡ್ರಿ ನೀವು. ನನ್ನ ಕೈ ಕಾಣಿಸ್ತಾವ ನಿಮಗೆ, ಕಾಣಿಸ್ತಾ ಅನ್ಕೊಂಡು ನಿಮ್ಗೆ ಅಷ್ಟು ನೀಟಾಗಿ ಬರ್ತಾವು. ಈಗ ಮೂರು ಮೂಲಿ ಚಪಾತಿನೂ ಇಷ್ಟ ಸಿಂಪಲ್ಲಾಗಿ ತೀಡ್ಕೋಬೇಕು, ಬೇಯಿಸ್ಕೊಂಬಿಟ್ರೆ ಮುಗೀತು ಇಷ್ಟ. ಇವತ್ತಿನ ರೆಸಿಪಿ ಅಥವಾ ಪನ್ನೀರ್ ಕಾಜು ಮಸಾಲ ಮತ್ತು ಚಪಾತಿ ಮಾಡೋದು ನಿಮ್ಮ ಮೆಥಡ್ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ. ಮತ್ತು ಇಂಟ್ರೆಸ್ಟಿಂಗ್ ಯಾವ್ದಾರು ರೆಸಿಪಿ ನಂಗೆ ಬೇಕಂದ್ರೆ, ನಿಮಗೆ ಬೇಕಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಮಾಡಿ ತೋರ್ಸಕ್ಕೆ ಟ್ರೈ ಮಾಡ್ತೇನೆ ನಾನು. ಯಾವ್ದಾರ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ನಿಮಗೆ ಯಾವ್ದಾರ ಕನ್ಫ್ಯೂಸ್ ಇತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ರೆಸಿಪಿ ಅಥವಾ ಯಾವುದೋ ವಿಷಯ ಬಗ್ಗೆ ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. ಆ ವಿಷಯ ಬಗ್ಗೆ ನಾನು ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೇನೆ ನಾನು. ನನಗೆ ಯಾಕಂದ್ರೆ ನಾನು ಕಲಿತ ನಿಮಗೂ ಕಲಿಸ್ಬೇಕನ್ನೋದು ನನಗೆ ಭಾಳ ಇಷ್ಟ. ಅದಕ್ಕಾಗಿ ಕೊನೆವರೆಗೂ ವಿಡಿಯೋ ನೋಡಿದಕ್ಕೆ ಭಾಳ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಷ್ಟ, ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತಾನೆ ಮತ್ತೆ. ಅಲ್ಲಿವರೆಗೂ thanks for watching, take care, bye.
Sundru ಸೌತೆಕಾಯಿ ಬಾ, ಸೌತೆಕಾಯಿ ಹೇಳಿ.
ತಗೋಮ್ಮ.